ಕೊನೆ ಕೇಳ ಭಕ್ತರು ಕುಂತಿರ್ತಾರೆ ಆದರೆ ಬಸ್ಸನ್ನು ನೋಡ್ರ ಆಶೀರ್ವಚನ ಆತಪ್ಪ ಮತ್ತೆ ಗುರುಗಳ ಆಶೀರ್ವಚನ ಅವಶ್ಯಕತೆ ಇರಲ್ಲ ಅಂತ ಅನ್ಕೊಂಡಿದ್ದೀರಿ ಕಾರಣ ಅಂತಂದರೆ ನೋಡ್ರ ಅಂತಂದರೆ ಕೇವಲ ಒಬ್ಬ ರಾಜಕಾರಣಿ ಅಷ್ಟೇ ಅಲ್ಲ ಬಸ್ಸನ್ನು ಅಂತಂದರೆ ಕೇವಲ ಒಬ್ಬ ಹಿಂದೂ ಫರಿ ಬ್ರ್ಯಾಂಡ್ ಮಾತ್ರ ಅಲ್ಲ ಬಸ್ಸು ನೋಡ್ರ ಅಂತಂದರೆ ಕೇವಲ ಹೋರಾಟಗಾರ ಮಾತ್ರ ಅಲ್ಲ ಬಸ್ಸು ನೋಡ್ರ ಅಂತಂದರೆ ಒಂದು ಭಕ್ತಿವಂತ ಅನ್ನುವಂಥದ್ದನ್ನು ಇವತ್ತು ಇಪ್ಪತ್ತು ಸಾವಿರ ಸಂಖ್ಯೆಯಲ್ಲಿ ನೀವೆಲ್ಲರೂ ತೋರಿಸ್ಕೊಡೋದ್ರ ಮೂಲಕವಾಗಿ ಅವ್ರ ಜೊತೆ ನಾವು ವಿಧಿವೆ ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸುವಂಥ ಕೆಲಸಗಳನ್ನು ತಾವೆಲ್ಲದೂ ಸಹ ಮಾಡಿದಿರಿ ಅವರಲ್ಲಿ ಬಸವಣ್ಣವರ ಭಕ್ತಿ ಇದೆ ಶಿವಾಜಿ ಮಹಾರಾಜರ ಹಿಂದುತ್ವದ ಶಕ್ತಿ ಇದೆ ಚೆನ್ನಮ್ಮರಾಯಣನ ಸ್ವಾತಂತ್ರ್ಯದ ಪ್ರೇಮ ಇದೆ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮಂಥ ಕೋಟ್ಯಾಂತರ ಅಭಿಮಾನಿಗಳ ದಿಶಕ್ತಿ ನಮ್ಮ ಬಸವನೂರತ್ನವ್ರಿಗೆ ಇದೆ ಎನ್ನುವಂಥ ಕಾರಣಕ್ಕೋಸ್ಕರವಾಗಿಯೇ ಬಹುತೇಕ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಬಸವ ಜಯಂತಿ ಆಗಿದೆ ಬಹುತೇಕ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸ್ವೇಚ್ಛಿಂದ ಜನ ಬಂದಷ್ಟು ಬಸವ ಜಯಂತಿ ಬಹುತೇಕ ಕರ್ನಾಟಕದಲ್ಲಿ ಯಾವ ಊರಲ್ಲಿ ಆಗಿಲ್ಲ ಏನೋ ಅಂಥ ಮಾತನ್ನು ಈ ಸಲ ಇಚ್ಛೆ ಪಡ್ತೀನಿ ನಮ್ಮ ನಂದು ಗಡಿಗೆ ಅವರು ಅಭಿಮಾನ ಅಂತಂದರೆ ಕೇವಲ ಬಹಿರಂಗ ತೋರಿಸುವಂಥ ಅಲ್ಲ ಗೌಡ್ರು ಹೆಂಗೆ ಸಂಘಟನೆ ಮಾಡಿ ಜನರನ್ನು ಸಂಘಟನೆ ಮಾಡೋ ಅಂಥದ್ದು ನಾನು ಸಂಘಟನೆ ಮಾಡಿ ನಿಜವಾದ ಅಭಿಮಾನಿ ಆಗಬೇಕು ಅಂತ ಹೊತ್ತು ವಿಶ್ವಗುರು ಬಸವಣ್ಣವರ ಜಯಂತಿಯನ್ನು ಆಚರಣೆ ಮಾಡಿ ನಂದು ಗಡಿಗೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇಷ್ಟೊಂದು ಅದ್ದೂರಿಯಾಗಿರ್ತಕ್ಕಂಥ ಬಸವ ಜಯಂತಿನ ಆಚರಣೆ ಮಾಡೋದ್ರ ಮೂಲಕವಾಗಿ ಸರ್ಕಾರದ ಬಸವ ಜಯಂತಿ ಮಾಡೋದು ದೊಡ್ಡ ಮಾತಲ್ಲ ಅದರ ಜನರು ಬಸವ ಜಯಂತಿ ಮಾಡೋದಿದೆಯಲ್ಲ ಅದು ಭಾಳ ದೊಡ್ಡ ಮಾತು ಅನ್ನೋದನ್ನು ವಿಜಯಪುರ ಜನ ಇವತ್ತು ತೋರಿಸಿಕೊಟ್ಟಿದ್ದೀರಿ ಎನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಬೆಳಗ್ಗೆ ನಾನು ಭಾರತ ಸರ್ಕಾರದ ಪರವಾಗಿ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ ದೆಹಲಿಗೆ ಬಹುತೇಕ ಸನ್ಮಾನ್ಯ ಬಸವನಪಾಟು ಯತ್ನಾಳ್ ಕೇಂದ್ರದ ರೈಲ್ವೆ ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಬಾಟಲ್ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಸವಣ್ಣರ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿದ್ದು ಎರಡು ಸಾವಿರದ ಮೂರನೇ ಹೆಸರಲ್ಲಿ ಅವತ್ತು ಗೌಡರು ಬಸವಣ್ಣರ ಮೂರ್ತಿಯ ಉದ್ಘಾಟನೆಗೆ ಅವರ ಒಂದು ದೊಡ್ಡ ಪ್ರಯತ್ನ ಕಾರಣವಾಗಿತ್ತು ಅದೇ ಬಸವಣ್ಣ ಹೆಸರಲ್ಲಿ ಬಸವ ರೈಲನ್ನೇ ಬಿಡುಗಡೆ ಮಾಡಿದರು ಈ ಬಸವೇಶ್ವರ ವೃತ್ತವನ್ನು ಅಭಿವೃದ್ಧಿಪಡಿಸೋ ಜವಾಬ್ದಾರಿಯನ್ನು ಅವರು ಅವ್ರು ಹೊಂದಿದ್ದರು ಹಾಗಾಗಿ ಇತ್ತೀಚೆ ಭಾಳ ಜನ ಬಸ್ಸೌಡ್ರ ಬಗ್ಗೆ ಬಸವಣ್ಣವ್ರ ಬಗ್ಗೆ ಹಾಗೆಳಿದ್ರು ಈಗ ಹೇಳಿದ್ರು ಅಂತೇಳಿ ವಿನಾಕಾರಣ ಅವ್ರ ವ್ಯಕ್ತಿತ್ವ ಕುಗ್ಗಿಸುವ ಕೆಲಸ ಮಾಡ್ತಾರೆ ನೀವು ಬಸವಣ್ಣವ್ರ ಹೆಸರನ್ನ ಬಾಯಾಗಿ ಹೇಳ್ತೀರಿ ಆದರೆ ಬಸವಣ್ಣವರ ಭಕ್ತಿಯನ್ನು ಹೃದಯ ಇಟ್ಕೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿ ನಮ್ಮ ಯತ್ನಾಗೌಡನದನ್ನು ಯಾರು ಸಹ ಮರಿಬಾರ್ದೆನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಆ ಒಳಗೆ ಇವತ್ತು ಇಪ್ಪತ್ತ ಎರಡು ವರ್ಷಗಳ ನಂತರದಲ್ಲಿ ಯಾವ ಸರ್ಕಾರಗಳು ಸಹ ಬಸವ ಜಯಂತಿಯನ್ನು ದೆಹಲಿಯ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಮಾಡಲಿಲ್ಲ ಆದರೆ ಬಸವ ಜಯಂತಿಯನ್ನು ಮೊಟ್ಟ ಮೊದಲ ಬಾರಿಗೆ ಆಚರಣೆ ಮಾಡಿದ ಕೀರ್ತಿ ಇವತ್ತಿನ ಭಾರತ ಸರ್ಕಾರಕ್ಕೆ ಸಲ್ಲುತ್ತೆ ಎನ್ನುವಂಥ ಮಾತು ಹೇಳ್ತಾ ಅಂಥ ಒಂದು ಕಾರ್ಯಕ್ರಮಕ್ಕೆ ಹೋದಂಥ ಸಂದರ್ಭದಲ್ಲಿ ಬಹುತೇಕ ನಾಲ್ಕು ಜನ ಲೋ ನಾಲ್ಕು ಜನ ಕೇಂದ್ರ ಸಚಿವರು ಭಾಗವಹಿಸಿದ್ರು ಏಳೆಂಟು ಜನ ಲೋಕಸಭಾ ಸದಸ್ಯರು ಭಾಗವಹಿಸಿದ್ರು ಭಾಗವಹಿಸಿದ ಬಂದಂಥ ಪ್ರತಿಯೊಬ್ಬರು ನನ್ನ ಹತ್ರ ಬಂದು ಭೇಟಿಯಾದಂಥವ್ರು ನನಗೆ ಕಿವ್ಯಾಗ್ ಹೇಳ್ತಿದ್ರು ಅಪ್ಪ ಅವರೇ ಒಟ್ಟನೇ ಬಸ್ಸು ನೋಡ್ರಿ ಬಿಟ್ಕೊಡಕ್ಕೆ ಹೋಗಬೇಡ್ರಿ ಬಸ್ಸು ನೋಡ್ರಿ ಇದ್ರೇ ನಾವೇನಾದರೂ ಮುಂದೆ ಮತ್ತೆ ಬರಲಿಕ್ಕೆ ಸಾಧ್ಯ ಐತಿ ಬಸ್ ನೋಡಿದ್ರು ಮಾತ್ರ ಈ ಕರ್ನಾಟಕದಲ್ಲಿ ನಮ್ಮ ಪಕ್ಷ ಬರಲಿಕ್ಕೆ ಸಾಧ್ಯ ಐತಿ ಬಸ್ ನೋಡ ಆದಷ್ಟು ಬೇಗ ನಾವೆಲ್ಲ ಕರ್ಕೊಂಬರ್ತೀವಿ ಬಸ್ ನೋಡಿದ್ವಿ ನೀವು ಯಾವ ಕಾರಣಕ್ಕೆ ಬಿಡಕ್ಕೆ ಹೋಗ್ಬಿಟ್ಟು ಬಸ್ ನಾವು ಇದೀವಿ ಎನ್ನುವಂಥ ಮಾತನ್ನು ಅಲ್ಲಿ ಬಂದಂತರ ಪ್ರತಿಯೊಬ್ಬರು ಹೇಳುವಂಥದ್ದನ್ನು ಕಂಡಾಗ ದೆಹಲಿಗೂ ಬಸ್ ನೋಡೋದಾರಲ್ಲಪ್ಪ ಎಲ್ಲದಾರೆ ಪಾರ್ಲಿಮೆಂಟಲ್ಲಿ ಬಸ್ ನೋಡಿದಾರೆ ಅನ್ನೋವಂಥದ್ದನ್ನು ಇವತ್ತು ಕಂಡು ನಾನು ಮತ್ತಷ್ಟು ಒಂದು ಅಂಡೆ ಹಾಲು ಕೊಡೋದಷ್ಟು ಸಂತೋಷವಾಯಿತು ಆ ಹಿನ್ನೆಲೆ ಒಳಗೆ ವಿಶ್ವಗುರು ಬಸವಣ್ಣ ಜಯಂತಿಯನ್ನು ಇವತ್ತಿನ ನಂದು ಗಡಿಗೆ ಅವರು ಈ ರೀತಿಯಾಗಿರ್ತಕ್ಕಂಥ ದೊಡ್ಡ ಯುವ ಕೂಡಿ ಏನು ಸಂಘಟನೆ ಮಾಡಿದರೆ ಈ ಸಂಘಟನೆ ನಿರಂತರವಾಗಿರ್ತಕ್ಕಂಥ ಪ್ರಯತ್ನಕ್ಕೆ ಹಾದಿ ಆಗಲಿ ಏನು ನಾವೆಲ್ಲರೂ ಬಸವನೋಡಿರ ಅಭಿಮಾನವನ್ನು ಬಸವನೋಡಿ ನೈತಿಕ ಬಲವನ್ನು ಕೊಡಲಿಕ್ಕೋಸ್ಕರ ಯಾಕೆ ನಾವೆಲ್ಲ ನೈತಿಕ ಬಲ ಕೊಟ್ಟಪ್ಪ ಅಂದರೆ ಅವರು ಜನರು ಪರವಾಗಿದ್ದಾರೆ ಜನರ ಜನರು ಪರವಾಗಿರ್ತಕ್ಕಂಥ ಯಾವುದೇ ವ್ಯಕ್ತಿ ಇರಲಿ ಅವ್ರಿಗೆ ಬೆಂಬಲ ಕೊಡುವಂಥದ್ದು ಒಬ್ಬ ಸ್ವಾಮೀಜಿ ಕೆಲಸ ಹೌದು ನಿಮ್ಮಂಥ ಯುವಕರ ಕೆಲಸ ಹೌದು ನಿಮ್ಮಂಥ ಜನರ ಕೆಲಸ ಹೌದು ಆ ಹಿನ್ನೆಲೆ ಒಳಗೆ ಇವತ್ತು ನಾವೆಲ್ಲರೂ ಕೂಡಿ ಅವರಿಗೆ ನೈತಿಕವಾದ ಬೆಲೆ ಕೊಟ್ಟು ಬಲ ಕೊಟ್ಟು ಯಾಕಂದರೆ ಅವ್ರ ಮುಖಾಂತರವಾಗಿ ಒಂದು ನಾಡಿನ ಅಭಿವೃದ್ಧಿ ಆಗಲಿ ಉತ್ತರ ಕರ್ನಾಟಕ ಬೆಳವಣಿಗೆ ಆಗಲಿ ಈ ಮೂಲಕವೇ ಉತ್ತರ ಕರ್ನಾಟಕದ ಕೃಷ್ಣಾ ನದಿಗೆ ನ್ಯಾಯ ಸಿಗ್ಲೇನ ಕಾಣೋಕ್ಕೋಸ್ಕರವಾಗಿ ನಾವೆಲ್ಲರೂ ಅವ್ರ ಇರ್ತಕ್ಕಂಥದ್ದು ಹಾಗಾಗಿ ಪ್ರತಿನಿತ್ಯ ದಿನ ದಿನಕ್ಕೆ ಅವರ ವಿರೋಧಿ ಶಕ್ತಿಗಳು ಶಕ್ತಿಗಳವ್ರಿಗೆ ಎಷ್ಟೇ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ನಿಮ್ಮಂತ್ರ ಕೋಟ್ಯಾಂತ ಜನರ ಹೃದಯದ ಪ್ರೀತಿ ಯಾರು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಇವತ್ತು ಮತ್ತೊಮ್ಮೆ ಸಾಬೀತುಪಡಿಸೋ ಒಂದು ಕೆಲಸ ಮಾಡಿದರೆ ಆ ಹಿನ್ನೆಲೆ ಒಳಗೆ ಇವತ್ತು ವಿಶ್ವಗುರು ಬಸವಣ್ಣವರ ಜಯಂತಿ ಬಸವಣ್ಣವರು ನಮಗೆ ಕಾಯಕ ಕೊಟ್ಟಿದ್ದಾರೆ ದಾಸೋಹ ಕೊಟ್ಟಿದ್ದಾರೆ ಶಿವಯೋಗ ಕೊಟ್ಟಿದ್ದಾರೆ ಆ ಮೂರು ಸೂತ್ರಗಳು ಅಳವಡಿಸಿಕೊಂಡು ನಾವೆಲ್ಲರೂ ಸಹ ಬಸವ ಭಕ್ತಿರುದ್ರ ಇಟ್ಕೊಂಡು ರಾಷ್ಟ್ರವನ್ನು ಕಟ್ಟುವಂಥ ಕೆಲಸವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ನಾನು ಇವತ್ತು ಏರ್ಪೋರ್ಟಿಗೆ ಬಂದಂಥ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಕರ್ತರ ಪ್ರಶ್ನೆ ಕೇಳ್ತಾಯಿದ್ರು ನಾವು ಧರ್ಮಗುರುಗಳು ಶಾಸ್ತ್ರವನ್ನು ಹೇಳೋ ಸಂದರ್ಭದಲ್ಲಿ ಕೈಲಿ ವಚನ ಸಾಹಿತಿ ಹಿಡ್ಕೊಂಡು ಧರ್ಮ ಪ್ರಸಾರ ಮಾಡ್ತೀವಿ ಸನ್ಮಾನ ಪ್ರಧಾನಮಂತ್ರಿಗಳು ಈ ದೇಶ ಹೊಡಿಸ್ಲಿಕ್ಕೆ ಧರ್ಮಗುರುಗಳು ರಕ್ಷಣೆ ಬರಬೇಕು ಅಂತಂದರೆ ಧರ್ಮ ರಕ್ಷಣೆಗೋಸ್ಕರ ಯುದ್ಧಕ್ಕೆ ಬರಲಿಕ್ಕೆ ಸಿದ್ರಿದ್ದೀವಿ ಎನ್ನುವಂಥ ಮಾತನ್ನು ಇವತ್ತು ನಾನು ಮಾಧ್ಯಮಗೋಷ್ಠಿ ಹೇಳಿದ್ದೀವಿ ಹಾಗಾಗಿ ಮೊದಲು ರಾಷ್ಟ್ರದಲ್ಲಿ ಮೊಳಿಬೇಕಾಗಿದೆ ರಾಷ್ಟ್ರದಲ್ಲಿ ಮುಳಿಲಿಕ್ಕೋಸ್ಕರವಾಗಿ ಪ್ರತಿಯೊಬ್ಬ ಯುವಕರು ಸಹ ನಮ್ಮ ಸೈನಿಕರಿಗೆ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಎಲ್ಟು ಸೇರ್ಕೊಂಡು ಮಾಡೋಣ ಅದನ್ನೇ ಬಸವಣ್ಣತಕ್ಕಂಥದ್ದು ಬಸವಣ್ಣವರು ಕಲ್ಯಾಣದ ಪ್ರಧಾನಮಂತ್ರಿಯಾಗಿ ರಾಷ್ಟ್ರವನ್ನು ಕಟ್ಟಿದ್ರು ಅನುಭವ ಮಂಟಪದ ಒಡೆಯರಾಗಿ ಧರ್ಮವನ್ನು ಕಟ್ಟಿದರು ಹಾಗಾಗಿ ನಾ ರಾಷ್ಟ್ರವನ್ನು ಕಟ್ಟಲಿಕ್ಕೂ ಸನ್ನದರಾಗೋಣ ಧರ್ಮವನ್ನು ಕಟ್ಟಲಿಕ್ಕೂ ಸಣ್ಣದರಾಗೋಣ ಅಂತಹ ಒಂದು ಇಡೀ ಒಂದು ಸಮಾಜ ಹೆಂಗಿರಬೇಕು ಅಂತ ಇಡೀ ದೇಶದಲ್ಲಿ ಮೊದಲ ಬಾರಿ ತೋರಿಸ್ಕೊಟ್ಟು ಬಸವಣ್ಣವರು ಆ ಹಿನ್ನೆಲೆಯಲ್ಲಿ ಒಳಗೆ ಪ್ರಥಮ ಪಾರ್ಲಿಮೆಂಟ್ಗೆ ಕಟ್ಟಿರ್ತಕ್ಕಂಥ ಬಸವಣ್ಣನವರ ಕೀರ್ತಿ ಇವತ್ತು ಮುಗಿಲೆತ್ತರಿಕೆ ಬೆಳೆದಿದೆ ಬಹುತೇಕ ನಮ್ಮ ಯತ್ನಾಗೌಡರು ಸಹ ಬಸವಣ್ಣವರು ಯಾವ ರೀತಿಯಾಗಿ ರಾಷ್ಟ್ರವನ್ನು ಮತ್ತು ಧರ್ಮವನ್ನು ಕಟ್ಟುವಂಥ ಕೆಲಸ ಮಾಡಿದರೆ ಅದೇ ಪರಂಪರೆಯಲ್ಲಿ ಅವರು ರಾಷ್ಟ್ರ ಮೊದಲು ಧರ್ಮ ನಂತರ ಅಂತ ತಿಳ್ಕೊಂಡು ರಾಷ್ಟ್ರಮಟ್ಟ ಧರ್ಮವನ್ನು ಕೂಡಿ ಕಟ್ಟುವಂಥ ಕೆಲಸವನ್ನು ಅವ್ರು ಮಾಡ್ಕೊಂಡು ಹೋಗ್ತಾ ಆ ಹಿನ್ನೆಲೆ ಒಳಗೆ ನಾವು ನೀವು ಎಲ್ಲರೂ ಸೇರಿಕೊಂಡು ಆ ಬಸವ ಪದದಲ್ಲಿ ಸಾಗುವಂಥ ಕೆಲಸವನ್ನು ಎಲ್ಲರೂ ಕೂಡ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದೇ ರೀತಿಗೆ ಏನು ಮೊನ್ನೆ ದಿವಸ ವಿಜಾಪುರದಲ್ಲಿ ಸರ್ವಧರ್ಮದವ್ರು ಕೂಡ್ಕೊಂಡು ಇಲ್ಲೇ ನಮ್ಮ ದಯಾಸಾಗರ ಪಾಟೀಲ್ ಸರ್ವ ಸರ್ವಧರ್ಮದ ಜನರು ಕೂಡಿಕೊಂಡು ಮೇ ಹನ್ನ ತಾರೀಕು ಸುಮಾರು ಹತ್ತು ಲಕ್ಷ ಮಂದಿ ಕೂಡಿ ರಾಷ್ಟ್ರೀಯ ರ್ಯಾಲಿ ಮಾಡಿ ಗೌಡರಿಗೆ ನಾವು ದೊಡ್ಡ ರೀತಿಯಾಗಿರ್ತಕ್ಕಂಥ ಬೆಂಬಲ ಕೊಡಬೇಕು ಅಂತೇಳಿ ನಾವೆಲ್ಲರೂ ಸೇರಿಕೊಂಡು ಆವತ್ತು ಸಭೆ ಮಾಡಿದ್ವಿ ಆ ಸಭೆ ಮಾಡಿದ ತಕ್ಷಣವೇ ನನಗೂ ಒಂದು ರೀತಿಯಾಗಿರ್ತಕ್ಕಂಥ ಮಾನಸಿಕ ಕಿರುಕುಳ ಮಾಡುವಂಥ ಕೆಲಸ ಮಾಡಿದರು ಯಾರೆಷ್ಟೇ ಮಾನಸಿಕ ಕಿರುಕುಳ ಕೆಲಸ ಮಾಡಿದರೂ ಸಹ ಅವ್ರ ಮೇಲೆ ಇಷ್ಟಿರ್ತಕ್ಕಂಥ ನಾವೇನಿವತ್ತು ಅವರ ಒಂದು ಒಳ್ಳೆಯ ಕೆಲಸಕ್ಕೆ ನೈತಿಕ ಬೆಂಬಲ ಕೊಟ್ಟಿದ್ದೀವಿ ಸಾವಿರ ಜನ ಸಾವಿರ ಟೀಕೆ ಮಾಡಲಿ ಸಾವಿರ ಟೀ ಪಿ ಟೀಪೆ ಮಾಡಲಿ ಗೌಡರು ಒಳ್ಳೆ ಕೆಲಸ ಮಾಡೋ ಸಂದರ್ಭದೊಳಗೆ ಹತ್ತು ಲಕ್ಷ ಅಲ್ಲ ಇಪ್ಪತ್ತು ಲಕ್ಷ ಮಂದಿ ಕೂಡಿಸೋಷ್ಟು ಮಟ್ಟಿಗೆ ನಾವು ಸನ್ನದ್ದರಾಗೋಣ ಎನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ ಹಾಗಾಗಿ ಒಳ್ಳೆಯ ಜನ ಕೂಡಿ ಒಳ್ಳೆ ಕೆಲಸ ಮಾಡಿಕೊಣ ದೃಷ್ಟಿ ವ್ಯಕ್ತಿಗಳು ಏನೇ ಟೀಕೆ ಮಾಡಲಿ ಏನೇ ಕಷ್ಟ ಕೊಡಲಿ ಧೈರ್ಯವಾಗಿ ಹಿಂಬಡಿಸೋ ಪ್ರಯತ್ನವನ್ನು ಎಲ್ಲರೂ ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭ ತಿಳಿಸ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಬಸವ ಜಯಂತಿ ಶುಭಾಶಯ ಅರ್ಪಿಸಿ ಎರಡು ಮಾತು ಮುಗಿಸ್ತೀನಿ ಶರಣ ನಿಶ್ತೀನಿ